ಸ್ವಾಮಿ Koragajja, ಓಂ ನಮೋ ಭಗವತೆ ವಾಸುದೇವಾಯ. ನನ್ನ ಆರಾಧ್ಯ ದೈವವಾದ Koragajja ಹಾಗೂ ಮಹಾವಿಷ್ಣು ನಿಮ್ಮ ಜೀವನದಲ್ಲಿ ಸಂತೋಷ, ನಗು, ಆಯುಷ್ಯ, ಆರೋಗ್ಯ ಎಲ್ಲವನ್ನೂ ದಯಪಾಲಿಸಲಿ. ನೀವು ಅಂದುಕೊಂಡಂಥ ಎಲ್ಲ ಕೆಲಸ ಕಾರ್ಯಗಳು ನೆರವೇರಲಿ ಅಂತ ನಾನು ನನ್ನ ಆರಾಧ್ಯ ದೈವವಾದ Koragajja ಹಾಗೂ ಮಹಾವಿಷ್ಣುವನ್ನು ಪ್ರಾರ್ಥಿಸ್ತೇನೆ. ನಿಮಗೆ ನಾನು ಮಾಡುವಂಥ ವಿಡಿಯೋಸಿಂದ ಯೂಸ್ ಇದೆ, ಹೆಲ್ಪ್ ಆಗ್ತಾ ಉಂಟು ಅಂದರೆ ಪ್ಲೀಸ್ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಹಾಗೆ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ನಿಮ್ಮ ಜೀವನದಲ್ಲಿ ಏನೇ ಒಂದು ಸಮಸ್ಯೆ ಇರ್ಬೋದು, ನೋವಿರ್ಬೋದು, ದುಃಖ ಇರ್ಬೋದು, ನೀವು ನನ್ನ ಜೊತೆ ಶೇರ್ ಮಾಡಿ. ನಾನು ನನ್ನ ಪ್ರಾರ್ಥನೆ ಸಮಯದಲ್ಲಿ ನಿಮಗೋಸ್ಕರ ಪರ್ಸ್ನಲ್ ಪ್ರಾರ್ಥನೆ ಮಾಡ್ತೇನೆ. ಆ ಪ್ರಾರ್ಥನೆಗಳು ನಿಮ್ಮ ಸಮಸ್ಯೆಯ ಪರಿಹಾರಕ್ಕಾಗಿರುತ್ತೆ. ಹಾಗೆಯೇ ನಿಮ್ಮ ಜೀವನದಲ್ಲಿ ನೀವು ಬಯಸಿದ್ದನ್ನು ಪಡೆಯಲಿಕ್ಕೆಗೋಸ್ಕರ ಇರುತ್ತೆ. ಹಾಗಾಗಿ ಏನೇ ಒಂದು ವಿಷಯ ಇದ್ರೂ, ಸಮಸ್ಯೆ ಇದ್ರೂ, ನೋವಿದ್ರೂ ನೀವು ನನ್ನ ಜೊತೆ ಶೇರ್ ಮಾಡಿ. ಇವತ್ತು ನಿಮ್ಮ ಹುಡುಗ ಇರ್ಬೋದು, ಹುಡುಗಿ ಇರ್ಬೋದು, ನೀವು ಪ್ರೀತಿ ಮಾಡುವಂತಹ ವ್ಯಕ್ತಿ ನಿಮ್ಮ ಜೀವನದಲ್ಲಿ ಯಾರಿದ್ದಾರೆ, ಯಾರನ್ನು ನೋಡಿದರೆ ನಿಮಗೆ ಅತಿಯಾಗಿ ಪ್ರೀತಿ ಮಾಡ್ತಾ ಇದ್ದೀರಾ, ಅವರಿಲ್ಲ ಅಂದರೆ ನೀವಿಲ್ಲ, ಅವರಿದ್ದರೆ ಮಾತ್ರ ನಾನು ಖುಷಿಯಾಗಿರ್ತೀನಿ, ಅವರಿದ್ದರೆ ಮಾತ್ರ ನನ್ನ ಜೀವನಕ್ಕೆ ಅರ್ಥ ಅಂತ ಅಂದ್ಕೊಂಡಿದ್ದೀರಾ. ಆ ವ್ಯಕ್ತಿ ನಿಮ್ಮ ಜೊತೆ ಇರ್ಬೋದು, ಇಲ್ಲದೇ ಇರ್ಬೋದು, ಈ ಪ್ರೀತಿಯಲ್ಲಿ ಸಮಸ್ಯೆ ಆಗ್ತಾ ಇರ್ಬೋದು, ನಿಮ್ಮ ಮತ್ತು ಅವರ ಮಿಡ್ಲಲ್ಲಿರುವಂತಹ ಫ್ರೆಂಡ್ಶಿಪ್ ಇರಬಹುದು, ಅಥವಾ ನೀವಿಬ್ಬರು ಹಸ್ಬೆಂಡ್ ವೈಫ್ ಇರ್ಬೋದು. ಸೊ ಇತ್ತೀಚಿನ ದಿನಗಳಲ್ಲಿ ನಿಮ್ಮ ಪ್ರೀತಿ ನಿಮ್ಮ ಕೈ ತಪ್ಪಿ ಹೋಗ್ತಾ ಉಂಟು ಅಂತ ನಿಮಗೆ ಅನಿಸ್ತಾ ಇರ್ಬೋದು. ಮುಂಚಿನ ಥರ ಯಾವುದು ಕೂಡ ಚೆನ್ನಾಗಿಲ್ಲ ಅಂತ ನೀವು ಅಂದ್ಕೊಳ್ತಾ ಇರ್ಬೋದು. ಈ ಥರ ಯಾಕೆ ಆಗ್ತಾ ಉಂಟು, ಏನಾಗ್ತಾ ಉಂಟು, ಅವರ ಮನಸ್ಸಿನ ಆಲೋಚನೆ ಏನು, ನಿಜವಾಗಿಯೂ ನನ್ನ ಜೀವನದಲ್ಲಿ ಏನಾಗ್ತಾ ಉಂಟು, ಸೊ ಅದನ್ನು ಇವತ್ತು ನೋಡುವ. ನಿಮ್ಮ ಮನಸ್ಸಿನಲ್ಲಿರುವಂಥ ವ್ಯಕ್ತಿ ಯಾರೇ ಆಗಿರ್ಬೋದು, ಅದು ನಿಮ್ಮ ಹುಡುಗ, ಹುಡುಗಿ, ಫ್ರೆಂಡ್, ಲವ್ವರ್, ಹಸ್ಬೆಂಡ್, ವೈಫು, ಅಥವಾ ಅವರ ಮತ್ತು ನಿಮ್ಮ ಮಧ್ಯೆ ಏನೇ ಒಂದು ಸಂಬಂಧ ಇರ್ಬೋದು. ಇಲ್ಲಿ ನೀವು ನಿಮ್ಮ ಇಷ್ಟ ದೇವರನ್ನು, ಗುರುಗಳನ್ನು ಪ್ರಾರ್ಥನೆಯನ್ನು ಮಾಡಿ. ಹಾಗೆಯೇ ಸರ್ವಶಕ್ತನಾದ ಭಗವಂತ ಯೂನಿವರ್ಸ್ ಹೆಸರಿನಲ್ಲಿ ಪ್ರಾರ್ಥನೆಯನ್ನು ಮಾಡಿ. ನಿಮ್ಮ ಹುಡುಗ ಹುಡುಗಿ ಯಾರಿದ್ದಾರೆ ಅವರನ್ನು ನೆನಪು ಮಾಡಿಕೊಂಡು, ಅವರನ್ನು ಅಂದರೆ ಅವರ ಜೊತೆ ಕಳೆದಂಥ ಸಂದರ್ಭದ ಕ್ಷಣಗಳನ್ನು ನೆನಪು ಮಾಡಿಕೊಂಡು ಪ್ರಾರ್ಥನೆಯನ್ನು ಮಾಡಿಕೊಂಡು ವಿಡಿಯೋ ನೋಡಿ. ಸೊ ಇದರಿಂದ ನಿಮಗೆ ಒಂದು ವೈಬ್ರೇಷನ್ ಎನರ್ಜಿ ಸಿಗುತ್ತೆ. ನಿಮಗೆ ಯಾವುದು ಅನ್ವಯ ಆಗುತ್ತೆ ಅದು ನಿಮಗೆ ಗೊತ್ತಾಗುತ್ತೆ. ಇದು ಜನರಲ್ ಆಗಿರುತ್ತೆ. ಹಾಗಾಗಿ ಪ್ರಾರ್ಥನೆಯನ್ನು ಮಾಡಿ ನಿಮ್ಮ ವ್ಯಕ್ತಿಯನ್ನು ನೆನಪು ಮಾಡಿಕೊಂಡು ನಿಮ್ಮ ಮನಸ್ಸಿನಲ್ಲಿ ಯಾರಿದ್ದಾರೆ, ಅವರು ಭಾವನೆ ಏನುಂಟಂತ ನೋಡುವ. ಇಲ್ಲಿ ನಿಮ್ಮ ವ್ಯಕ್ತಿ ನಿಮ್ಮ ಮನಸ್ಸಿಗೆ ತುಂಬ ನೋವು ಕೊಟ್ಟಿದ್ದಾರೆ, ದುಃಖ ಮಾಡಿದ್ದಾರೆ. ಕೆಲವರ ಮಧ್ಯೆ ಕ್ಲಿಯರ್ ಆಗಿ ಒಂದು ಕಮ್ಯುನಿಕೇಷನ್ ಆಗಬೇಕಿದೆ, ಅದು ಆಗ್ತಾ ಇಲ್ಲ.
ಏನೋ ಜೀವನದ ಬಗ್ಗೆ ಅಷ್ಟು ಸೀರಿಯಸ್ ಆಗಿ ತಗೊಂಡಂತಹ ವ್ಯಕ್ತಿ ಅಲ್ಲ ಅವರು. ಅಂದರೆ ನಿಮ್ಮ ವಿಷಯಕ್ಕೆ ಬಂದರೆ ಅಷ್ಟು ಸೀರಿಯಸ್ ಆಗಿ ಏನು ಆಲೋಚನೆ ಮಾಡ್ತಾ ಇಲ್ಲ ಅವರು. ನೀವಿಲ್ಲಿ ಮೀಟ್ ಆಗಬೇಕು, ಮಾತನಾಡಬೇಕು ಅಂತ ಅಂದ್ಕೊಳ್ತಾ ಇದ್ದೀರಾ, ಅದೇ ಥರ ಆ ವ್ಯಕ್ತಿ ಅಂದ್ಕೊಳ್ತಾ ಇದ್ದಾರೆ. ಆದರೆ ಆ ಥರ ಆ ವ್ಯಕ್ತಿಗೆ ಯಾವ ಥರ ಮೀಟ್ ಆಗಬೇಕು? ಸೊ ಇಲ್ಲಿ ಕೆಲವರು ಸಪ್ರೇಷನಲ್ಲಿದ್ದೀರಾ, ಬ್ರೇಕಪ್ ಎನರ್ಜಿ ಉಂಟು. ಇಲ್ಲಿ ಆ ವ್ಯಕ್ತಿ ಬದಲಾಗ್ತಾ ಇದ್ದಾರೆ, ಮುಂಚಿನ ಥರ ಇಲ್ಲ ಆ ವ್ಯಕ್ತಿ. ಕೆಲವೊಂದು ಘಟನೆಗಳು ನಿಮ್ಮ ಮನಸ್ಸಿಗೆ ತುಂಬ ನೋವು ಕೊಟ್ಟಿದೆ. ಇನ್ನೊಮ್ಮೆ ನೋವು ಬೇಡ, ನಾವು ಸೈಲೆಂಟಾಗಿ ಬಿಡುವ ಅಂತ ನೀವು ಕೆಲವೊಮ್ಮೆ ಅಂದ್ಕೊಳ್ತೀರಾ. ಎಲ್ಲ ಒಂದು ಕಡೆ ಎಷ್ಟೋ ಪ್ರೀತಿ ಇದ್ರೂ ಒಂದು ಕ್ಷಣ ಸಾಕು ಕೆಲವೊಂದು ಪ್ರೀತಿಗಳು ದೂರ ಆಗಲಿಕ್ಕೆ ಅಥವಾ ಮನಸ್ಸಿಗೆ ನೋವು ಅನುಭವಿಸ್ಲಿಕ್ಕೆ. ಎಷ್ಟೋ ವರ್ಷದ ಪ್ರೀತಿಯನ್ನು ಒಂದೇ ಒಂದು ಸೆಕೆಂಡ್ ಹಾಳು ಮಾಡಿ ಬಿಡುತ್ತೆ. ಹಾಗೆ ಕೆಲವರ ಜೀವನದಲ್ಲಿ ಇಂಥದ್ದೊಂದು ಘಟನೆಯಾಗಿದೆ. ಇಲ್ಲಿ ಒಂದು ಟ್ರೂ ಲವ್ ಫೀಲಿಂಗ್ ಉಂಟು, ಆದರೆ ಆ ವ್ಯಕ್ತಿ ಯಾವ ಥರ ನಡ್ಕೊಳ್ಬೇಕು ಅಂತ ಆ ವ್ಯಕ್ತಿಗೆ ಗೊತ್ತಾಗಲ್ಲ. ಆ ಥರ ಅಂದರೆ ಕೆಲವೊಂದು ಸಲ ಆ ವ್ಯಕ್ತಿಯ ಮನಸ್ಸು ಚಂಚಲವಾಗುತ್ತೆ ಅಥವಾ ಅಗ್ರೆಸಿವ್ ಆಗಿ ಆ ವ್ಯಕ್ತಿ ಏನು ಮಾಡ್ತಾ ಇದ್ದಾರೆ, ಯಾವ ಥರ ನಾನು ನಡ್ಕೊಳ್ತಾ ಇದ್ದೇನೆ ಅಂತ ಅವರಿಗೆ ಗೊತ್ತಾಗಲ್ಲ. ಅದು ನಿಮ್ಮ ಹುಡುಗ ಇರ್ಬೋದು, ಹುಡುಗಿ ಇರ್ಬೋದು, ಅಥವಾ ನಿಮ್ಮ ವೈಫ್ ಇರ್ಬೋದು, ಹಸ್ಬೆಂಡ್ ಇರ್ಬೋದು. ಇಲ್ಲಿ ಮೋಸ ಮಾಡಬೇಕು ಅನ್ನುವ ಉದ್ದೇಶ ಇಲ್ಲ, ನಿಮ್ಮ ಮನಸ್ಸಿಗೆ ನೋವು ಮಾಡಬೇಕು ಅನ್ನೋದು ಇಲ್ಲ. ಒಮ್ಮೆ ಜಗಳ ಮಾಡ್ತಾರೆ, ಮತ್ತೊಮ್ಮೆ ಹತ್ತಿರ ಬರ್ತಾರೆ, ಒಮ್ಮೆ ನಿಮ್ಮನ್ನು ರೇಗಿಸ್ತಾರೆ, ಇನ್ನೊಮ್ಮೆ ಖುಷಿಯಾಗಿ ಮಾತನಾಡ್ತಾರೆ, ಇನ್ನೊಮ್ಮೆ ಸಿಟ್ಟುಕೊಳ್ತಾರೆ. ಅಂದರೆ ಆ ವ್ಯಕ್ತಿ ಚೇಂಜ್ ಆಗಬೇಕು, ಚೇಂಜ್ ಆಗ್ತಾರೆ. ಆವಾಗ ಈ ರಿಲೇಷನ್ಶಿಪ್ಪಲ್ಲಿ ಒಂದು ಹಂತದಲ್ಲಿ ಕ್ಲಾರಿಟಿ ಅನ್ನೋದು ಬರುತ್ತೆ. ರೀಕನೆಕ್ಟ್ ಆಗಲಿಕ್ಕೆ ಆ ವ್ಯಕ್ತಿ ಕೂಡ ನೋಡಿ, ಯಾರು ಸಪ್ರೇಷನಲ್ಲಿದ್ದೀರಾ, ಯಾರು ಆ ವ್ಯಕ್ತಿ ರಿಟರ್ನ್ ಬರ್ತಾರಾ ಅಂತ ವೈಟ್ ಮಾಡ್ತಾ ಇದ್ದೀರಾ, ಆ ವ್ಯಕ್ತಿ ಬರ್ತಾರೆ. ಒಂದು ಚಾನ್ಸ್ ಅನ್ನೋದು ಬೇಕು ಆ ವ್ಯಕ್ತಿಗೆ. ಹಾಗಾಗಿ ಇಲ್ಲಿ ನಿಮ್ಮ ನಂಬರ್ ಬ್ಲಾಕ್ ಮಾಡಿದರೆ ಅನ್ಬ್ಲಾಕ್ ಮಾಡ್ತಾರೆ. ನೀವು ಕಾಲ್ ಮಾಡಿಲ್ಲ ಅಂದರೆ ಆ ವ್ಯಕ್ತಿಗೆ ಒಂದು ಕಾಲ್ ಮಾಡಿ. ಸೊ ಕೆಲವೊಂದು ಸಲ ಪ್ರೀತಿಯಲ್ಲಿ ಈಗೋ ಅನ್ನೋದಿರುತ್ತೆ, ಅದು ಯಾಕೋ ಎಲ್ಲ ರಿಲೇಷನ್ಶಿಪ್ಪನ್ನು ಹಾಳು ಮಾಡಿ ಬಿಡುತ್ತೆ. ಆ ಥರ ನಿಮ್ಮ ಪ್ರೀತಿಯಲ್ಲಿ ಆಗೋದು ಬೇಡ. ಪ್ರೀತಿ ಅನ್ನಂತರ ಯಾರು ಕೂಡ ಸೋಲೋದು ಏನೂ ಇಲ್ಲ, ಇಬ್ಬರು ಕೂಡ ಗೆದ್ದಂಗೆನೆ. ಒಬ್ಬರು ಸೋತ್ರೂ ಇನ್ನೊಬ್ಬರು ಗೆದ್ದಂಗೆನೆ, ಇಬ್ಬರು ಸೋತ್ರೂ ಇಬ್ಬರು ಗೆದ್ದಂಗೆನೆ. ಪ್ರೀತಿ ಅನ್ನೋದೊಂದು ಮಾಯೆ, ಒಂದು ಪವಿತ್ರ ಬಂಧ. ನಾವು ಯಾವ ಥರ ಅದನ್ನು ತಗೊಂಡು ಹೋಗ್ತೇವೆ ಅದೇ ಥರ ಅದು ನಮಗೆ ರಿಟರ್ನ್ ಸಿಗುತ್ತೆ. ಕೆಲವೊಂದು ಸಲ ಇಲ್ಲಿ ತಾಳ್ಮೆ ಅನ್ನೋದು ತುಂಬ ಮುಖ್ಯ ಆಗಿರುತ್ತೆ, ತಾಳ್ಮೆ ಬೇಕಾಗುತ್ತೆ. ಇಬ್ಬರು ಕೂಡ ರ್ಯಾಶಾಗಿ ಹೋದರೆ ರಿಲೇಷನ್ಶಿಪ್ಪು ಸಿಗಲ್ಲ.
ಇಲ್ಲಿ ಒಂದು ಟ್ರೂ ಫೀಲಿಂಗ್ ಬೇಕು. ಹಾಗೆಯೇ ಈಗೋ ಅನ್ನೋದು ತುಂಬ ಉಂಟು. ಕ್ಲಿಯರ್ ಕಟ್ಟಾಗಿ ಈ ಸಮಸ್ಯೆ ಬೇಡ, ನಾನೇಕೆ ಮಾಡಲಿ, ಅವರೇ ಕಾಲ್ ಬೇಕಿದ್ರೆ ಮಾಡಲಿ, ನಾನೇಕೆ ಸೋಲ್ಬೇಕು, ಈ ಥರ ಮನಸ್ಥಿತಿ ಬೇಡ ಅಂತ ಹೇಳ್ತೇನೆ. ಇಲ್ಲಿ ಯಾವ ವ್ಯಕ್ತಿ ಫ್ಯಾಮಿಲಿ ರಿಲೇಟೆಡ್ ಆಗಿರ್ಬೋದು ಅಥವಾ ವೈಯಕ್ತಿಕ ಜೀವನ, ಬಿಸ್ನೆಸ್ ರಿಲೇಟೆಡ್ ಅಥವಾ ಕೆರಿಯರ್ ರಿಲೇಟೆಡ್ ತುಂಬ ಏನೋ ಒಂದು ಆತಂಕದಲ್ಲಿ, ಏನೋ ಒಂದು ಟೆನ್ಷನ್ ಆ ಥರ ಇರ್ತಾರೆ. ಆ ವ್ಯಕ್ತಿ ಸ್ವಲ್ಪ ಫ್ರೀಡಮ್ ಆಗಿರುವಂಥ ವ್ಯಕ್ತಿ, ಸ್ವತಂತ್ರವನ್ನು ಬಯಸ್ತಾರೆ. ಯಾರು ಕೂಡ ನನ್ನನ್ನು ಕೂಡಿ ಹಾಕೋದು ಬೇಡ, ಯಾರು ಕೂಡ ನನ್ನನ್ನು ಕಟ್ಟಿ ಹಾಕೋದು ಬೇಡ. ಸೊ ಆ ಥರ ಅಂದರೆ ಯಾರ ಕೂಡ ನನ್ನನ್ನು ಹಿಡಿತದಲ್ಲಿ ಇಟ್ಕೊಳ್ಬಾರ್ದು ಅಂತ ಅಂದ್ಕೊಳ್ತಾರೆ. ಆದರೆ ನಿಮ್ಮ ಪ್ರೀತಿಗೆ ಆ ವ್ಯಕ್ತಿ ಸೋಲ್ತಾರೆ. ಇದು ಹೌದಾ ಅಲ್ವಾ ಹೇಳಿ? ಮುಂಚೆ ಯಾವ ಥರ ಇದ್ರು ಆ ವ್ಯಕ್ತಿ, ಕೆಲವೊಂದ್ಸಲ ನಿಮ್ಮ ಜೊತೆ ಚೆನ್ನಾಗಿ ಮಾತನಾಡುವಾಗ ಯಾವ ಥರ ಇರ್ತಾರೆ. ಸೊ ಅಂದರೆ ನಿಮಗೆ ಸೋಲ್ತಾರೆ ಆ ವ್ಯಕ್ತಿ. ಈ ಒಂದು ಫೀಲಿಂಗ್ ಕೂಡ ಆ ವ್ಯಕ್ತಿಯಲ್ಲಿ ಭಯ ತರಿಸುತ್ತೆ. ಎಲ್ಲಿ ಇವರು ನನ್ನ ಇಂಡಿಪೆಂಡೆನ್ಸನ್ನು ಅಂದರೆ ನನಗೆ ಕೊಡಲ್ವಾ, ನಾನು ಸ್ವತಂತ್ರ ಆಗಲಿಕ್ಕೆ ಬಿಡಲ್ವಾ, ಸೊ ಅಂದರೆ ನನ್ನನ್ನು ಇವರು ಎಲ್ಲಿ ಕಂಟ್ರೋಲ್ ಮಾಡ್ತಾರ, ಆ ಒಂದು ಫೀಲಿಂಗ್ ಕೂಡ ಆ ವ್ಯಕ್ತಿಗೆ ಕಾಡ್ತಾ ಉಂಟು. ಫಿಯರ್ ಅಂತ ಹೇಳಲಿಕ್ಕಾಗಲ್ಲ ಇಲ್ಲಿ. ಸೊ ಹಾಗಾಗಿ ಇಲ್ಲಿ ಕೆಲವೊಂದು ಮನಸ್ತಾಪಗಳು ಬಂದ್ರೂ ನೆಕ್ಸ್ಟ್ ಇದು ಸರಿಯಾಗುತ್ತೆ. ತುಂಬ ಟೆನ್ಷನ್ ಮಾಡುವಂತಹ ವಿಚಾರ ಆದ್ರೂ ಅಷ್ಟಾಗಿ ಟೆನ್ಷನ್ ಮಾಡಿಕೊಂಡ್ರೆ ಇಲ್ಲಿ ಏನೂ ಆಗಲ್ಲ. ನೀವು ಕೂಲಾಗಿರಬೇಕು, ಅವರು ಕೂಲಾಗಿರಬೇಕು. ಹಾಮ್ ಅನ್ನೋದು, ಈಗೋ ಅನ್ನೋದು ಇಬ್ಬರ ಮಧ್ಯೆ ಇರಬಾರ್ದು. ನಾನು ಹೇಳಿದ್ದೇ ಆಗಬೇಕು, ನಾನು ಹೇಳಿದ್ದೇ ಆಗಬೇಕು ಅನ್ನೋ ಮನಸ್ಥಿತಿ ಬೇಡ. ಒಬ್ಬರಿಗೆ ಒಬ್ಬರು ಅಂಡರ್ಸ್ಟ್ಯಾಂಡಿಂಗ್ ಮಾಡ್ಕೊಂಡು ಹೋಗಿ. ಒಬ್ಬರು ಒಂದು ಮಾತನಾಡಿದರೆ ಇನ್ನೊಬ್ಬರು 10 ಮಾತನಾಡಿ ಅಲ್ಲಿ ಜಗಳ ಆಗೋದು ಬೇಡ. ಆ ಸಿಚುವೇಶನನ್ನು ಕೂಲಾಗಿ ನಿಮ್ಮ ಅನುಕೂಲಕ್ಕೆ ತಕ್ಕಂಗೆ ಅವರು ನಿಮ್ಮ ಜೀವನದಲ್ಲಿ ಬೇಕು, ನಿಮ್ಮಿಬ್ಬರ ಮಧ್ಯೆ ಮದುವೆ ಕಮಿಟ್ಮೆಂಟ್ ಆಗಬೇಕು ಅಂದರೆ ಆದಷ್ಟು ತಾಳ್ಮೆಯಿಂದ ತಗೊಂಡು ಹೋಗಬೇಕು. ಮನಸ್ಸಿನಲ್ಲಿ ಗೊಂದಲ, ತಳಮಳ ಎಲ್ಲನೂ ಆಗುತ್ತೆ. ಆದರೆ ಈ ಸಿಚುವೇಶನನ್ನು ತುಂಬ ತಾಳ್ಮೆಯಿಂದ ಮೃದುವಾಗಿ ತಗೊಂಡು ಹೋಗಿ. ರಿಟರ್ನ್ ಬಂದಾಗ ಅವ್ರಿಗೊಂದು ಚಾನ್ಸ್ ಕೊಡಿ ಆ ವ್ಯಕ್ತಿಗೆ ತಿದ್ಕೊಳ್ಳಿಕ್ಕೆ. ನೋವಾಗಿದೆ ನಿಮ್ಮ ಮನಸ್ಸಿಗೆ, ಅದು ಈಗಲೂ ನಿಮ್ಮನ್ನು ಕಾಡ್ತಾ ಉಂಟು ಆ ನೋವು. ಆದರೆ ಒಮ್ಮೆ ಬಂದು ಬಿಡಲಿ ಅನ್ನುವ ಮನಸ್ಥಿತಿ ಇನ್ನೊಂದು ಕಡೆ ಕಾಡ್ತಾ ಅಂದರೆ ಅನಿಸ್ತಾ ಉಂಟು ನಿಮಗೆ. ಹಾಗಾಗಿ ಕ್ಲಿಯರ್ ಕಟ್ಟಾಗಿ ಆ ವ್ಯಕ್ತಿ ದೂರ ಆಗಿದ್ರೆ ನಿಮ್ಮ ಲೈಫಲ್ಲಿ ರಿಟರ್ನ್ ಬರ್ತಾರೆ. ಹಾಗೆಯೇ ಪ್ರೀತಿಯ ವಿಷಯದಲ್ಲಿ ಸಮಸ್ಯೆ ಆಗ್ತಾ ಉಂಟು ಅಂದ್ರೂ ಅದು ಕೂಡ ಸರಿಯಾಗುತ್ತೆ. ಇಲ್ಲಿ ನೀವು ಹೆದರುವಂತಹ ಅವಶ್ಯಕತೆ ಏನೂ ಇಲ್ಲ. ಈ ಪ್ರೀತಿ ಸ್ಟ್ರಾಂಗ್ ಆಗಿಂಟು. ಏನೇ ಒಂದು ಸಮಸ್ಯೆ ಬಂದ್ರೂ ಅದು ಅಂದರೆ ಸರಿಯಾಗುತ್ತೆ. ಇಲ್ಲಿ ಯಾರು ಮೀಟ್ ಆಗಿಲ್ಲ ಅವರು ಮೀಟ್ ಆಗ್ತಾರೆ, ಮಾತನಾಡ್ತಾರೆ ನಿಮ್ಮ ಜೊತೆ. ಒಂದು ಫ್ರೀಯಾಗಿ ಒಂದು ಖುಷಿ ಖುಷಿಯ ಒಂದು ಕಮ್ಯುನಿಕೇಷನ್ ಆಗಬೇಕು ನಿಮ್ಮಿಬ್ಬರ ಮಧ್ಯೆ. ಆವಾಗ ಈ ರಿಲೇಷನ್ಶಿಪ್ಪು ಸರಿಯಾಗುತ್ತೆ. ಇಲ್ಲಿ ಏನೇ ಒಂದು ಥರ್ಡ್ ಪಾರ್ಟಿ ಸಿಚುವೇಶನ್ ಇರ್ಬೋದು, ಜಗಳ ಆಗಿರ್ಬೋದು, ಅದನ್ನೆಲ್ಲ ಮರ್ತು ಬಿಡಿ, ಡಿವೈನ್ಗೆ ಸರೆಂಡರ್ ಮಾಡಿಬಿಡಿ. ಖಂಡಿತವಾಗಿ ನಿಮ್ಮ ವ್ಯಕ್ತಿ ನಿಮ್ಮನ್ನು ಮುಂಚೆ ಹೇಗೆ ಸ್ಟಾರ್ಟಿಂಗ್ ಪ್ರೀತಿ ಮಾಡ್ತಾಯಿದ್ರು ಅದೇ ಥರ ಈ ರಿಲೇಷನ್ಶಿಪ್ ಸರಿಯಾಗುತ್ತೆ.
ನೋಡಿ, ರೋಸ್ ಕ್ರಾಸ್ ಬ್ರಾಸ್ಲೈಟ್ ಅಂತ ಸಿಗುತ್ತೆ. ಅದನ್ನು ಹೆಣ್ಮಕ್ಳು ಇರ್ಬೋದು, ಗಂಡು ಮಕ್ಳು ಇರ್ಬೋದು, ಎಡಕೈಗೆ ಲೆಫ್ಟ್ ಹ್ಯಾಂಡ್ಗೆ ಹಾಕ್ಕೊಳ್ಳಿ. ಇದರಿಂದ ನಿಮ್ಮ ಪ್ರೀತಿಯನ್ನು ಆಕರ್ಷಣೆ ಮಾಡಲಿಕ್ಕೆ ಒಂದು the best ಅಂದರೆ ಕ್ರಿಸ್ಟಲ್ ಅಂತ ಹೇಳ್ತೇನೆ. ಏನಕ್ಕಂದರೆ ಸೊ ತುಂಬ ಸುಲಭದಲ್ಲಿ ನೀವು ನಿಮ್ಮವರನ್ನು ಆಕರ್ಷಣೆ ಮಾಡ್ಕೊಳ್ಬೋದು. ಆ ಪ್ರೀತಿ ಶಾಶ್ವತವಾಗಿರುತ್ತೆ. ಈಗ ಗಂಡ ಹೆಂಡತಿ ಅಂದ್ರೆ ನಂತರ ಪ್ರತಿನಿತ್ಯ ಜಗಳ ಆಗ್ತಾ ಇರುತ್ತೆ. ಸಣ್ಣ ಪುಟ್ಟ ವಿಷಯಕ್ಕೂ ಜಗಳನೇ ಆಗಲ್ಲ, ನಾವು ಚೆನ್ನಾಗಿದ್ವೇವೆ ಅಂದರೆ ಇಲ್ಲ, ಯಾರು ಕೂಡ ಕರೆಕ್ಟಾಗಿ ಹೇಳಲ್ಲ. ಪ್ರೇಮಿಗಳ ಮಧ್ಯೆನೂ ಜಗಳ ಆಗ್ತಾ ಇರುತ್ತೆ. ಆದರೆ ಈ ರಿಲೇಷನ್ಶಿಪ್ ಜಗಳ ಆದಾಗ ನಮ್ಮನ್ನು ಬಿಟ್ಟು ಹೋಗಬಾರ್ದು, ನಮ್ಮ ಕೈ ತಪ್ಪಿ ಹೋಗಬಾರ್ದು. ಸೊ ಹಾಗಾಗಿ ಈ ಒಂದು ಬ್ರಾಸ್ಲೈಟ್ ಯಾರಿಗಾದ್ರು ಬೇಕಿದ್ರೆ ನೋಡಿ, ನಾನು ಪ್ರಾಡಕ್ಟನ್ನು ಟ್ಯಾಗ್ ಮಾಡಿರ್ತೇನೆ. ಸೊ ನೀವು ಪರ್ಚೇಸ್ ಮಾಡ್ಬೋದು. ಕ್ಯಾಶ್ ಆನ್ ಡೆಲಿವರಿ ಕೂಡ ಉಂಟು. ಸರ್ಟಿಫೈಡ್ ಆಗಿರುವಂತಹ ಕ್ರಿಸ್ಟಲನ್ನು ಅಂದರೆ ಬ್ರಾಸ್ಲೈಟನ್ನು ನಾನು ಪ್ರಾಡಕ್ಟನ್ನು ಟ್ಯಾಗ್ ಮಾಡಿರ್ತೇನೆ. ನಾನು ನನ್ನ ಕ್ಲೈಂಟಿಗೆ ಪರ್ಚೇಸ್ ಮಾಡಿ ಕೊಟ್ಟಿದ್ದೇನೆ. ಸೊ ಅದನ್ನೇ ಎಲ್ಲರಿಗೂ ಒಳ್ಳೆಯದಾಗಲಿ, ಎಲ್ಲರೂ ಖುಷಿ ಖುಷಿಯಾಗಿರಿ. ಏನೇ ಒಂದು ಸಮಸ್ಯೆ ಇದ್ರೂ ನೀವು ನನ್ನ ಜೊತೆ ಶೇರ್ ಮಾಡಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.